ಮತ್ತೆ ಬ್ಯಾಟ್ರಿ ಅಂತ ಮತ್ತೆ.
ಯಾವ್ರನ?
ನರವಾಡ್.
ನರ್ವಾಡ್. ಏನು ಹೆಸರು ಮಾಲಕರದ?
ರಾಜು ಬನ್ನಿ, ರಾಜು ಬನ್ನಿ.
ರಾಜು ಬನ್ನಿ. ಯಾರು ಹಿಡಿಯಾರದಾರ್ರಿ?
ಸಂಜೋನ ಕಟ್ಟಿದ್ರು.
ಸಂಜೀವನ ಕಟೇಕರ್.
ನರವಾಡ್.
ನರ್ವಾಡ್.
ಯಾವ ನಿಂಗಪ್ಪಲ್ಲ.
ಏ ನಿನ್ನ ಕಟ್ಬಾ.
ನಾವು ಹೋದ ಗಾಡಿಗೆ.
ಯಾವ್ರನ?
ಅಲಕ್ನೂರ್.
ಅಲಕ್ನೂರ್. ಮಾಲಕರ ಹೆಸರ?
ಶಂಕರ್ ಪೂಜಾರಿ.
ಶಂಕರ್ ಪೂಜಾರಿ. ಯಾರು ಹಿಡಿಯಾರದಾರ?
ನಿಂಗಪ್ಪ ಅಡಿಬಿಟ್ಟಿ.
ನಿಂಗಪ್ಪ ಇಡಿಬಿಟ್ಟಿ. ಎರಡು ಒಬ್ನೂರು.
ಆ ಚಿಂಚಲಿ.
ಚಿಂಚಲಿ. ಏನ್ರಿ ಹೆಸರ?
ಮಾಯಪ್ಪ.
ಮಾಯಪ್ಪ
ಕೋಳಿ ಕೋಳಿ.
ಕೋಳಿ.
ಹೋಳಿ.
ಮಗ ಬ್ಲಾಗ್ ಮಾಡತ್ತನ್ ಬಾರೋ ಎಲ್ಲಿ ಇದ್ದಾನೆ?
ನಿನ್ನ.
ಹೋಗಿ.
ಆಮೇಲೆ ಅಲ್ಲೂ
हा, याला याला घ्या जरा, याला झूम करा, झूम करा जरा. हा हा, शाबास, झूम केला थोडा आता. आता येते बघ इथे.
ಯಾವ್ರನ? ಬಿರ್ಡಿ. ಮಾಲಕರ ಹೆಸರ?
ಸತ್ಯಪ್ಪ ನಡ.
ಸತ್ಯಪ್ಪ ನಿಡ್ವಾನಿ. ಗಾಡಿ ಯಾರ? ಕಲ್ಲಪ್ಪ ಉಂಚಿ. ಎರಡು ಒಬ್ನೂರ ರೀ. ಯಾವ್ರದಾನ?
ಹಿರೇಕುಡಿ.
ಹಾಂ, ಹಿರೇಕೊಡಿ.
ಹಿರೇಕುಡಿ.
ಮಾಲಕರ ಹೆಸರ?
ಬಸು ಪರಶಿ, ಬಸು ಪರಶಿ.
ಬಸ್ಸು ಕರೋಶಿ. ಯಾರು ಹಿಡಿದಾರು?
ಕರಪ್ಪ.
ಕರೆಪ್ಪ ಅಲಕ್ನೂರ್. ಯಾವ್ರನ? ಅಲಕ್ನೂರ್. ಸೇಮ್ ಮಾಲಕರ?
ಇಲ್ಲ ಇಲ್ಲ, ಬೇರೆ.
ಏನು ಹೆಸರ?
ಅದು ಹಿರೇಕೊಡಿ, ಇದು ಅಲಕ್ನೂರು.
ಅಲಕ್ನೂರ್. ಮಾಲಕರ ಹೆಸರೇನು? ಮಾಲಕರ ಹೆಸರೇನು? ಕರಿಯಪ್ಪ ಲಂಗೋಟಿ.
ಇಲ್ಲ ಇಲ್ಲ, ಅಲಕ್.
ಅಲಕ್ನೂರ್.
ಇದು ಫುಲ್ ವಿಡಿಯೋನು ಮಾಡ್ತಾರ ನಾ. ಏನ್ ನಿಮ್ಮ ಇದನ್ನ ಹೆಸರು ಯೂಟ್ಯೂಬ?
Killar Karnataka shan. ಯಾವ್ರನ?
ಅಗ್ರ ನಿಂಗಳ್ಗಾವ್ರಿ.
ಅಗ್ರ ನಿಂಗಳಗಾಂವ್. ಮಾಲಕರ ಹೆಸರ?
ಮಾಲಕ ಸರ್ ಅಪ್ಪು ಗೌಡೆ ರೀ.
ಅಪ್ಪು ಗೌಡೆ. ಯಾರು ಹಿಡಿದಾರ ಗಾಡಿ?
ಗಾಡಿ ಹೊಡೆಯವ್ರಿ. ಯಾರು ಹೊಡೆಯವ್ರಿ? ಹಾ, ಸಿದ್ದು ಪೂಜಾರಿ ರೀ.
ಸಿದ್ದು ಪೂಜಾರಿ. ಆದ್ರಿ?
ಅದು ಗಣೇಶ್ ವಾಡಿ ರೀ.
ಮಾಲಕರ ಹೆಸರ?
ಆ ಗೌಡೇನ್ರಿ.
ಗೌಡೆ.
ಗಾಡಿ ಹೋಗಿದ್ದೆ ಬಾ ನೀವು.
ಯಾವ್ರನ?
ಅಲಕ್ನೂರು.
ಅಲಕ್ನೂರ್. ಮಾಲಕರ ಹೆಸರ?
ಸಚಿನ್ ರೆಡ್ಡಿ.
ಸಚಿನ್ ಗಡ್ಡೆ.
ರೆಡ್ಡಿ.
ಅದ
ಚಿಕ್ಕೋಡಿ.
ಮಾಲಕರ ಹೆಸರು ಏನದ? ಹಾ, ಸೌರಭ್ ಸಾಹೇಬ್. ಗೌರವ್. ಗಾಡಿವನ್ ಯಾರದಾರ್ರಿ?
ಕಾನೂನು.
ಕಾನೂನು ಉಮ್ರಾನಿ.
ಅಮರ್ ರೆಡ್ಡಿ.
ಉಮ್ರಾನಿ ಉಮ್ರಾನಿ. ಒಂದೇ ನೋಡ್ರಿ. ಎಲ್ರಿಗೂ ನಮಸ್ಕಾರ. Killar Karnataka Shan YouTube ಚಾನೆಲ್ಗೆ ಸ್ವಾಗತ. ಯಲ್ಪಾರಟ್ಟಿ ಗ್ರಾಮದಲ್ಲಿ ನಡ್ತಕ್ಕಂಥ ಸ್ಪರ್ಧೆಯ ಸಂಪೂರ್ಣ ವಿಡಿಯೋ ನಮ್ಮ ಚಾನೆಲ್ನಲ್ಲಿದ್ದು, ಇನ್ನೇನು ಕೆಲವು ಕ್ಷಣಗಳಲ್ಲಿ ಕುದುರೆ ಗಾಡಿ ಷರತ್ತನ್ನ ಬಿಡಲಾಗ್ತದೆ. ಆ, ಇನ್ನು ಆಚೆ ಕಡೆ ಇನ್ನೊಂದು ಬೇರೆ ಕಡೆ ಸ್ವಲ್ಪ ಎತ್ತಿನ ಜೋಡ್ಗಳಿವೆ. ಅಲ್ಲಿ ಹೋಗೋದಕ್ಕಿಂತ ಮುಂಚೆ ಇಲ್ಲಿ ಬಹುಶಃ ರೇಸ್ ಬಿಡ್ತಾರೆ, ಆದ್ರಿಂದ ಇಷ್ಟೇ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.